Akashvani Madikeri. ಭಾರತರತ್ನರು Bharat Ratna ಪ್ರಶಸ್ತಿ ಪುರಸ್ಕೃತರ ಪರಿಚಯಾತ್ಮಕ ಕಾರ್ಯಕ್ರಮ.
ಕಣ್ಣು ಬೇರೆ ನೋಟವೊಂದು, ನಾವು ಭಾರತೀಯರು.
ಕಾರ್ಯಕ್ರಮ ಭಾರತರತ್ನರು. ಈ ಮಾಲಿಕೆಯಲ್ಲಿ Bharat Ratna ಪ್ರಶಸ್ತಿ ಪಡೆದ ಮಹಾನ್ ವ್ಯಕ್ತಿಗಳ ಪರಿಚಯವನ್ನು ಮಾಡಿಕೊಳ್ತೀರಿ.
ವಂದನೆ ನಿಮಗೆ, ಅಭಿವಂದನೆ ನಿಮಗೆ, ಇಗೋ ವಂದನೆ ನಿಮಗೆ, ಅಭಿವಂದನೆ ನಿಮಗೆ.
Bharat Ratna ಸ್ವತಂತ್ರ ಭಾರತದಲ್ಲಿ ಕೊಡುವ ಅತ್ಯುನ್ನತ ನಾಗರಿಕ ಪುರಸ್ಕಾರ. ಇದನ್ನು ಕೇಂದ್ರ ಸರ್ಕಾರವು 1954ರಲ್ಲಿ ಸ್ಥಾಪಿಸಿತು. ಕಲೆ, ಸಾಹಿತ್ಯ, ವಿಜ್ಞಾನ ಹಾಗೂ ಸಾರ್ವಜನಿಕ ಸೇವೆಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿದವರಿಗೆ ಈ ಪ್ರಶಸ್ತಿಯನ್ನು ನೀಡಲಾಗುತ್ತದೆ. ಸಾಮಾನ್ಯವಾಗಿ ಗಣರಾಜ್ಯೋತ್ಸವ ದಿನಾಚರಣೆಯಲ್ಲಿ ಅಂದರೆ ಜನವರಿ 26ರಂದು ಈ ಪ್ರಶಸ್ತಿಯನ್ನು ರಾಷ್ಟ್ರಪತಿಗಳು ವಿತರಿಸುತ್ತಾರೆ.
ತಾಯಮಾನ ಉಳಿಸಲೆಂದು ಕಳೆದ ನೆಲವ ಗಳಿಸಲೆಂದು, ತಾಯಮಾನ ಉಳಿಸಲೆಂದು ಕಳೆದ ನೆಲವ ಗಳಿಸಲೆಂದು ಶ್ರಮಿಸಿದ ಸಮತೇಜರೇ, ವಿಕ್ರಮ ಗುಣ ಸಹಜರೇ, ವಿಕ್ರಮ ಗುಣ ಸಹಜರೇ, ಶ್ರಮಿಸಿದ ಸಮತೇಜರೇ, ವಿಕ್ರಮ ಗುಣ ಸಹಜರೇ, ವಿಕ್ರಮ ಗುಣ ಸಹಜರೇ. ಇಗೋ ವಂದನೆ ನಿಮಗೆ, ಅಭಿವಂದನೆ ನಿಮಗೆ, ಇಗೋ ವಂದನೆ ನಿಮಗೆ.
ಇಲ್ಲಿಯವರೆಗೆ ಒಟ್ಟು 43 ಜನರಿಗೆ Bharat Ratna ಪ್ರಶಸ್ತಿ ನೀಡಲಾಗಿದೆ. ಅವರಲ್ಲಿ ಇಬ್ಬರು ವಿದೇಶಿಯರು ಹಾಗೂ ನಾಲ್ವರು ಮಹಿಳೆಯರು.
ಬಿಸಿನೆತ್ತರ ಅಂಕಿಯಲ್ಲಿ ಸಿಡಿಮದ್ದಿನ ಬೆಂಕಿಯಲ್ಲಿ, ಬಿಸಿನೆತ್ತರ ಅಂಕಿಯಲ್ಲಿ ಸಿಡಿಮದ್ದಿನ ಬೆಂಕಿಯಲ್ಲಿ, ಶಂಕೆ ಇರದ ನಿರಾತಂಕ ಘೀಂಕರಿಸಿದ ಗಜಗಳೇ, ಘೀಂಕರಿಸಿದ ಗಜಗಳೇ, ಶಂಕೆ ಇರದ ನಿರಾತಂಕ ಘೀಂಕರಿಸಿದ ಗಜಗಳೇ, ಘೀಂಕರಿಸಿದ ಗಜಗಳೇ. ಇಗೋ ವಂದನೆ ನಿಮಗೆ, ಅಭಿವಂದನೆ ನಿಮಗೆ, ಇಗೋ ವಂದನೆ ನಿಮಗೆ.
ಅಲ್ಲಿ ನಾಡಿನುತ್ತರದಲ್ಲಿ ಪರ್ವತಗಳ ಎತ್ತರದಲ್ಲಿ, ಅಲ್ಲಿ ನಾಡಿನುತ್ತರದಲ್ಲಿ ಪರ್ವತಗಳ ಎತ್ತರದಲ್ಲಿ, ಜಗಮಗಿಸಿದ ಸೂರ್ಯರೇ ವಜ್ರೋಪಮ ವೀರ್ಯರೇ, ವಜ್ರೋಪಮ ವೀರ್ಯರೇ, ಜಗಮಗಿಸಿದ ಸೂರ್ಯರೇ ವಜ್ರೋಪಮ ವೀರ್ಯರೇ, ವಜ್ರೋಪಮ ವೀರ್ಯರೇ. ಇವ ವಂದನೆ ನಿಮಗೆ, ಅಭಿವಂದನೆ ನಿಮಗೆ, ಇವ ವಂದನೆ ನಿಮಗೆ, ಇವ ವಂದನೆ ನಿಮಗೆ, ಇವ ವಂದನೆ ನಿಮಗೆ.
Bharat Ratna ಪ್ರಶಸ್ತಿ ಪುರಸ್ಕೃತರಲ್ಲಿ 42 ಜನ ಮಾತ್ರ ಅದನ್ನು ಅಧಿಕೃತವಾಗಿ ಸ್ವೀಕರಿಸಿದ್ದಾರೆ. ಸುಭಾಷ್ ಚಂದ್ರ ಬೋಸರಿಗೆ ಮರಣೋತ್ತರವಾಗಿ ಈ ಪ್ರಶಸ್ತಿಯನ್ನು ನೀಡಲಾಯಿತಾದರೂ ಅವರ ಕುಟುಂಬದವರು ಅದನ್ನು ಸ್ವೀಕರಿಸಲಿಲ್ಲ. 2008ರವರೆಗೆ ಒಟ್ಟು 40 ಜನರು ಅಧಿಕೃತವಾಗಿ Bharat Ratna ಪ್ರಶಸ್ತಿಯನ್ನು ಸ್ವೀಕರಿಸಿದರು. 2014ರಲ್ಲಿ ಇಬ್ಬರು ವ್ಯಕ್ತಿಗಳು ಈ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ವಿಜ್ಞಾನ ಕ್ಷೇತ್ರದಲ್ಲಿ ಅತ್ಯುತ್ತಮ ಸಾಧನೆಗೈದ ಪ್ರೊಫೆಸರ್ CNR Rao ಹಾಗೂ ಕ್ರೀಡಾ ಕ್ಷೇತ್ರದಲ್ಲಿ ಅದರಲ್ಲೂ ಕ್ರಿಕೆಟ್ ಆಟಕ್ಕೆ ಅತ್ಯುತ್ತಮ ಕೊಡುಗೆ ನೀಡಿದ ಮಾಸ್ಟರ್ ಬ್ಲಾಸ್ಟರ್ ಸಚಿನ್ ತೆಂಡೂಲ್ಕರ್.
ಜಯ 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 ಭಾರತ ಮಾತಾ.
ಕಣ ಕಣದಲ್ಲಿ ಅನುರಣಿಸಿದೆ ಗೀತ,
ಕಣ ಕಣದಲ್ಲಿ ಅನುರಣಿಸಿದೆ ಗೀತ,
ಕಣ ಕಣದಲ್ಲಿ ಅನುರಣಿಸಿದೆ ಗೀತ.
ಕಣ ಕಣದಲ್ಲಿ ಅನುರಣಿಸಿದೆ ಗೀತ. ಜಯ ಭಾರತ ಮಾತಾ, ಜಯ ಭಾರತ ಮಾತಾ, ಜಯ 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 ಭಾರತ ಮಾತಾ.
ಆಕ್ರಮಣದ ದೌರ್ಜನ್ಯವ ತರಿತರಿಯುತ್ತ ಶಿವ ಸತ್ಯದ ಪುರುಷಾರ್ಥವ ಪ್ರೇರೇಪಿಸುತ್ತ
ಶಾಂತಿಯ ವ್ರತ ತೊಟ್ಟಿರುವೆ ಭಾರತ ಶಾಂತಿಯ ವ್ರತ ತೊಟ್ಟಿರುವೆ ಭಾರತದ
ಮಾನವತೆಯ ಸಂಗೀತ, ಮಾನವತೆಯ ಸಂಗೀತ, ಕಣ ಕಣದಲ್ಲಿ ಅನುರಣಿಸಿದ ಗೀತ,
ಕಣ ಕಣದಲ್ಲಿ ಅನುರಣಿಸಿದೆ ಗೀತ.
1954ರಲ್ಲಿ ಸ್ಥಾಪಿತಗೊಂಡ ಈ ಪ್ರಶಸ್ತಿಯನ್ನು ಮೊದಲು ಪಡೆದವರೆಂದರೆ ಚಕ್ರವರ್ತಿ ರಾಜಗೋಪಾಲಾಚಾರಿ, ಡಾಕ್ಟರ್ ಸರ್ವಪಲ್ಲಿ ಎಸ್ ರಾಧಾಕೃಷ್ಣನ್ ಹಾಗೂ ಸರ್ CV Raman. ಇವರು 1954ನೇ ಇಸವಿಯಲ್ಲಿ ಈ ಭಾರತ ರತ್ನ ಪ್ರಶಸ್ತಿಗೆ ಭಾಜನರಾದರು.
ವಿವಿಧತೆಗಳ ಅದ್ಭುತ ಸಮನ್ವಯ ಸೂತ್ರ, ಸಹಬಾಳ್ವೆಯ ಸಹಚಿಂತನೆಗಳ ಈ ಕ್ಷೇತ್ರ, ಒಗ್ಗಟ್ಟಿನ ಹುರಿ ಹರಿಯದ ಪರಿಸಂವರ್ಧಿಸುತ್ತ ಮುನ್ನಡೆಯಲಿ ಮುನ್ನಡೆಯಲಿ ಜೈತ್ರರಥ, ಮುನ್ನಡೆಯಲಿ ಜೈತ್ರರಥ. ಕೃಷಿ ಚಿಂತನದಂತಶ್ಚೇತನ ಭಾಂಡಾರ, ಕರೆದಿದೆ ಸಹನೆಯ ಸಂಸ್ಕೃತಿ ಕಾರ್ಯಾಗಾರ, ಪ್ರೀತಿಸಿ ಪರಸ್ಪರ ಜೀವನ ಸಂತೃಪ್ತ, ಅಕಳಂಕಿತ ಅನವರತ, ಅಕಳಂಕಿತ ಅನವರತ.
ಜಯ ಭಾರತ ಮಾತಾ, ಜಯ ಭಾರತ ಮಾತಾ, ಜಯ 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 ಭಾರತ ಮಾತಾ.
ಹಾಗೆಯೇ 1955ರಲ್ಲಿ ಭಗವಾನ್ ದಾಸ್, ಸರ್ ಎಂ ವಿಶ್ವೇಶ್ವರಯ್ಯ, ಜವಾಹರ್ಲಾಲ್ ನೆಹರು, 1957ರಲ್ಲಿ ಗೋವಿಂದ ವಲ್ಲಭ ಪಂತ್, 1958ರಲ್ಲಿ ದೊಂಡೋ ಕೇಶವ ಕರ್ವೆ, 1961ರಲ್ಲಿ ಬಿಧನ್ ಚಂದ್ರ ರಾಯ್ ಹಾಗೂ ಪುರುಷೋತ್ತಮ್ ದಾಸ್ ಟಂಡನ್, 1962ರಲ್ಲಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್, 1963ರಲ್ಲಿ ಜಾಕಿರ್ ಹುಸೇನ್ ಹಾಗೂ ಪಾಂಡುರಂಗ ವಾಮನ ಕಾಣೆ.
ಜನಗಣ ಮನದಿ ಒಕ್ಕೊರಲಿನ ಪುಳಕಕ್ಕೆ ಮೂಗಡಲಿನ ಕೂಡಲ ತೆರೆ ತೆರೆ ಅಪ್ಪಳಿಸಿರೆ, ಮಾರ್ದನಿಸಿದ ಹಿಮಗಿರಿ, ಮಾರ್ದನಿಸಿದ ಹಿಮಗಿರಿ ಭಾರತದಾದ್ಯಂತ ನವಿರಾಂತಿದೆ ಗೀತ, ನವಿರಾಂತಿದೆ ಗೀತ.
ಒಳಜಗಳವ ಹೊತ್ತಿಪ ಶಾಠ್ಯವ ಪರಿಹರಿಸಿ ನವದೀಪ್ತಿಯ ನವಸ್ಫೂರ್ತಿಯ ನುಗ್ಗಡಿಸಿ.
ಹರಿಯುತ್ತಿದೆ ಮೊರೆಯುತ್ತಿದೆ ನವಸ್ರೋತ, ಹರಿಯುತ್ತಿದೆ ಮೊರೆಯುತ್ತಿದೆ ನವಸ್ರೋತ.
ಆಶೋತ್ತರವೋತ ಪ್ರೋತ,
ಆಶೋತ್ತರವೋತ ಪ್ರೋತ, ಕಣ ಕಣದಲ್ಲಿ ಅನುರಣಿಸಿದೆ ಗೀತ, ಕಣ ಕಣದಲ್ಲಿ ಅನುರಣಿಸಿದೆ ಗೀತ, ಕಣ ಕಣದಲ್ಲಿ ಅನುರಣಿಸಿದೆ ಗೀತ, ಕಣ ಕಣದಲ್ಲಿ ಅನುರಣಿಸಿದೆ ಗೀತ. ಜಯ ಭಾರತ ಮಾತಾ, ಜಯ ಭಾರತ ಮಾತಾ, ಜಯ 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 ಭಾರತ ಮಾತಾ, ಭಾರತ ಮಾತಾ.
ಇನ್ನು 1966ರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ, 1971ರಲ್ಲಿ ಇಂದಿರಾ ಗಾಂಧಿ, 1975ರಲ್ಲಿ ವರಾಹಗಿರಿ ವೆಂಕಟಗಿರಿ, 1976ರಲ್ಲಿ ಕೆ ಕಾಮರಾಜ್, 1980ರಲ್ಲಿ ಮದರ್ ತೆರೇಸಾ, 1986ರಲ್ಲಿ ಆಚಾರ್ಯ ವಿನೋಬಾ ಭಾವೆ, 1987ರಲ್ಲಿ ಖಾನ್ ಅಬ್ದುಲ್ ಗಫಾರ್ ಖಾನ್, 1988ರಲ್ಲಿ MG Ramachandran, 1990ರಲ್ಲಿ ಡಾಕ್ಟರ್ BR Ambedkar ಹಾಗೂ ನೆಲ್ಸನ್ ಮಂಡೇಲಾ.
ಗರುಡನಂತೆ ಗರಿಗೆದರಿ ಹಾರಿತು ಹಾರಿತು, ಗರುಡನಂತೆ ಗರಿಗೆದರಿ ಹಾರಿತು ಹಾರಿತು, ಗರುಡನಂತೆ ಗರಿಗೆದರಿ ಹಾರಿತು ಹಾರಿತು, ಭಾರತದಿ ವೈಜಯಂತಿ ರೋದೋತ್ಸವ ಸೇರಿ, ಭಾರತದಿ ವೈಜಯಂತಿ ರೋದೋತ್ಸವ ಸೇರಿ.
ಕಲು ಜಲ ನೆಲಗಿರಿ ಕಾನನ ಪಡೆದಿರೆ ರೋಮಾಂಚನ, ಕಲು ಜಲ ನೆಲಗಿರಿ ಕಾನನ ಪಡೆದಿರೆ ರೋಮಾಂಚನ.
ಜನ ಗ್ರಹತಾರ ಸಮ್ಮೇಳದಿ ವಾನಯಾನ ಮಾಡಿ, ಗ್ರಹತಾರ ಸಮ್ಮೇಳದಿ ವಾನಯಾನ ಮಾಡಿ, ಗರುಡನಂತೆ ಗರಿಗೆದರಿ ಹಾರಿತು ಹಾರಿತು ಭಾರತದಿ
ಗರುಡನಂತೆ ಗರಿಗೆದರಿ ಹಾರಿತು ಹಾರಿತು ಭಾರತದಿ ವೈಜಯ.
1991ರಲ್ಲಿ ಮೊರಾರ್ಜಿ ದೇಸಾಯಿ, ರಾಜೀವ್ ಗಾಂಧಿ ಮತ್ತು ಸರ್ದಾರ್ ವಲ್ಲಭಭಾಯ್ ಪಟೇಲ್. 1992ರಲ್ಲಿ ಮೌಲಾನಾ ಅಬುಲ್ ಕಲಾಂ ಆಜಾದ್, ಸತ್ಯಜಿತ್ ರೇ ಹಾಗೂ JRD Tata. 1997ರಲ್ಲಿ ಗುಲ್ಜಾರಿ ಲಾಲ್ ನಂದಾ, ಅರುಣಾ ಅಸಫ್ ಅಲಿ ಮತ್ತು ಡಾಕ್ಟರ್ APJ Abdul Kalam. 1998ರಲ್ಲಿ doctor MS Subbulakshmi ಹಾಗೂ ಸಿ ಸುಬ್ರಹ್ಮಣ್ಯಂ. 1999ರಲ್ಲಿ ಜಯಪ್ರಕಾಶ್ ನಾರಾಯಣ್, ಅಮಾರ್ತ್ಯ ಸೇನ್, ಪಂಡಿತ್ ರವಿಶಂಕರ್ ಮತ್ತು ಲೋಕಪ್ರಿಯ ಗೋಪಿನಾಥ್ ಬಾರ್ಡೋಲಾಯ್.
ನೀರಿನ ಬಲಯ ವೇಳು ಕಳಿಸಿದ ಮುತ್ತಾಳಿ ಮಾಲೆ, ಮುನ್ನೀರಿನ ಬಲಯ ವೇಳು ಕಳಿಸಿದ ಮುತ್ತಾಳಿ ಮಾಲೆ, ಎದೆಯಾಳದ ಕಳಬಾಳಿನ ಸಂದೇಶವ ಸಾರಿ, ಎದೆಯಾಳದ ಎಳಬಾಳಿನ ಸಂದೇಶವ ಸಾರಿ. ನಾಡನಾಡ ಸನ್ಮೈತ್ರಿ ಬೆಸೆಯುವುದೇ ಶುಭ್ರಕೀರ್ತಿ, ಭಾರತದಿ ಧಾತ್ರಿಗೆಂದು ದಿಸೆ ದಿಸೆಗೂ ಸಾರಿ.
ಗರುಡನಂತೆ ಗರಿಗೆದರಿ ಹಾರಿತು ಹಾರಿತು ಭಾರತದಿ ವೈಜಯಂತಿ.
ಗರುಡನಂತೆ ಗರಿಗೆದರಿ ಹಾರಿತು ಹಾರಿತು ಭಾರತದಿ ವೈಜಯಂತಿ.
ರೆಕ್ಕೆಯೊಂದಲಿನಿಸು ಬೊಲೆಯ ಮುತ್ತುರತ್ನ ಬೆರಚಿತ್ತು, ರೆಕ್ಕೆಯೊಂದಲಿನಿಸು ಬೊಲೆಯ ಮುತ್ತುರತ್ನ ಬೆರಚಿತ್ತು, ಇನಿಸು ಬೇರತ್ತಲೊಲೆಯ ಅನ್ನವಸನ ಸುರಿದಿತ್ತು, ಇನಿಸು ರತ್ನದೊಲೆಯ ಅನ್ನವಸನ ಸುರಿದಿತ್ತು.
ಮೂಲೋಕವು ತವರು ನೆಲಸು ಎಲ್ಲೆಲ್ಲಿಯೂ ನಂಟು, ಯಾರಿಗೇನು ಬೇನೆಯಿಡದ ಸೌಹೃದವಿನ್ನಾರಿಗುಂಟು.
ಗರುಡನಂತೆ ಗರಿಗೆದರಿ ಹಾರಿತು ಹಾರಿತು ಭಾರತದಿ ವೈಜಯಂತಿ. ಕನ್ನಡಲು ಕಟ್ಟಿಸತು ನಾಡ ನಾಡ ಸೇರಿಸಿತು. ಕನ್ನಡಲು ಕಟ್ಟಿಸತು ನಾಡ ನಾಡ ಸೇರಿಸಿತು. ಕಾಲುವೆ ಕೆರೆ ಕಟ್ಟೆ ಕಟ್ಟಿ ಲೋಕ ಕುಣಿಸ ಬಡಿಸಿತು. ಕಾಲುವೆ ಕೆರೆ ಕಟ್ಟೆ ಕಟ್ಟಿ ಲೋಕ ಕುಣಿಸ ಬಡಿಸಿತು.
ಮನೆ ಮಠ ಗುಡಿ ಗೋಪುರ ಚಿನ್ನ ಕಳಶವೆತ್ತಿತ್ತು. ಮನೆ ಮಠ ಗುಡಿ ಗೋಪುರ ಚಿನ್ನ ಕಳಶವೆತ್ತಿತ್ತು. ಹಸುಮಕ್ಕಳ ಕಲಿವೀರರ, ಹಸುಮಕ್ಕಳ ಕಲಿವೀರರ ಕಣ್ಗಾಂತಿಯು ಬೆಳಗಿತ್ತು.
ಗರುಡನಂತೆ ಗರಿಗೆದರಿ ಹಾರಿತು ಹಾರಿತು ಭಾರತದಿ ವೈಜಯಂತಿ.
ಇನ್ನು 2001ರಲ್ಲಿ ಬಿಸ್ಮಿಲ್ಲಾ ಖಾನ್ ಹಾಗೂ ಲತಾ ಮಂಗೇಶ್ಕರ್, 2008ರಲ್ಲಿ ಪಂಡಿತ್ ಭೀಮ್ಸೇನ್ ಜೋಶಿ, ಅಂತೆಯೇ 2014ರಲ್ಲಿ ಪ್ರೊಫೆಸರ್ CNR Rao ಹಾಗೂ ಸಚಿನ್ ತೆಂಡೂಲ್ಕರ್ ಈ ಅತ್ಯುನ್ನತ Bharat Ratna ಪ್ರಶಸ್ತಿಗೆ ಭಾಜನರಾಗಿದ್ದಾರೆ.
ನಾವು ಭಾರತೀಯರು, ಭಾರತೀಯರು, ನಾವು ಭಾರತೀಯರು. ಮರೆತು ನಿಂತ ವೈರಿಗಳನ್ನು ಗೆಲಿದು ನನ್ನಿ ನಲ್ಮೆಯಲಿ, ಮರೆತು ನಿಂತ ವೈರಿಮೆಯಲಿ, ಚೆಲುವಿನಿಂದ ಇಳೆಯ ನಾಡಿ ಬಲುಗಾರರೆಂದು ನಲಿವ ಭಾರತೀಯರು, ನಾವು ಭಾರತೀಯರು. ಚೆಲುವಿನಿಂದ ಇಳೆಯ ನಾಡಿ ಬಲುಗಾರರೆಂದು ನಲಿವ ಭಾರತೀಯರು, ನಾವು ಭಾರತೀಯರು. ಭೋಗಗಳಿಗೆ ನೀರ ನೀಡಿ ತ್ಯಾಗದಲ್ಲಿಯೇ ಭೋಗ ನೋಡಿ, ಭೋಗಗಳಿಗೆ ನೀರ ನೀಡಿ ತ್ಯಾಗದಲ್ಲಿಯೇ ಭೋಗ ನೋಡಿ, ಯೋಗೀಶ್ವರನೊಡನೆ ಬೆರೆಯ ಯೋಗ ಪಥವು ಕಂಡು ಹಿಡಿದ ಭಾರತೀಯರು ನಾವು ಭಾರತೀಯರು. ಯೋಗೀಶ್ವರನೊಡನೆ ಬೆರೆಯ ಯೋಗ ಪಥವು ಕಂಡು ಹಿಡಿದ ಭಾರತೀಯರು ನಾವು ಭಾರತೀಯರು. ಭಾವನೆಗಳ ಕೊಳಲನೂದಿ ಭಾವರಾಗಗಳನ್ನೇ ಹಾಡಿ, ಭಾವನೆಗಳ ಕೊಳಲನೂದಿ ಭಾವರಾಗಗಳನ್ನೇ ಹಾಡಿ, ದೇವರಾಯನೊಡನೆ ಹಾಡಿ ಸಾವನೋವ ತುಳಿದು ನಿಂತ ಭಾರತೀಯರು ನಾವು ಭಾರತೀಯರು. ದೇವರಾಯನೊಡನೆ ಹಾಡಿ ಸಾವನೋವ ತುಳಿದು ನಿಂತ ಭಾರತೀಯರು ನಾವು ಭಾರತೀಯರು. ಭಾರತೀಯರು ನಾವು ಭಾರತೀಯರು.
ಶ್ರೋತೃಗಳೇ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ Bharat Ratna ಪ್ರಶಸ್ತಿಯನ್ನು ಯಾರ್ಯಾರು ಯಾವ ವರ್ಷದಲ್ಲಿ ಪಡೆದುಕೊಂಡಿದ್ದಾರೆ ಎಂಬುದರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಂಡಿದ್ದೀರಿ. Bharat Ratna ಪ್ರಶಸ್ತಿ ಪುರಸ್ಕೃತರ ಪರಿಚಯವನ್ನು ಮಾಡಿಕೊಡುವ ಪುಟ್ಟ ಪ್ರಯತ್ನವಿದು.
ಒಂದೇ ಒಂದೇ ಎಂದೆಂದು ನಾವೊಂದೇ, ನಮ್ಮಯ ಜನಗಣ ಒಂದೇ, ಒಂದೇ ಒಂದೇ ಎಂದೆಂದು ನಾವೊಂದೇ, ನಮ್ಮಯ ಜನಗಣ ಒಂದೇ. ಅಗಣಿತ ಭೇದಗಳಿದ್ದರು ಎಂದು ಭಾರತೀಯರೊಂದೇ, ಭಾರತೀಯರೊಂದೇ. ಅಗಣಿತ ಭೇದಗಳಿದ್ದರು ಎಂದು ಭಾರತೀಯರೊಂದೇ, ಭಾರತೀಯರೊಂದೇ. ಬಗೆ ಬಗೆ ಸ್ವರಗಳು ಪಲ್ಲವಿಸಿದರು ಸಂಗೀತ ಸಂಗಮ ಒಂದೇ, ಒಂದೇ ಒಂದೇ ಎಂದೆಂದು ನಾವೊಂದೇ, ನಮ್ಮಯ ಜನಗಣ ಒಂದೇ. ವಿಧ ವಿಧ ಮೋಡ ತೇಲಿದರೂನು ಅರುಣನ ಸಿಂಚನ ಒಂದೇ. ಕೋಟಿ ತೀರ್ಥದ ವೈಖರಿ ಕಂಡರು ಪವಿತ್ರ ಗಂಗೆಯೊಂದೇ. ವಿಧ ವಿಧ ಮೋಡ ತೇಲಿದರೂನು ವರುಣನ ಸಿಂಚನ ಒಂದೇ. ಕೋಟಿ ತೀರ್ಥದ ವೈಖರಿ ಕಂಡರು ಪವಿತ್ರ ಗಂಗೆಯೊಂದೇ. ನೂರು ಬಣ್ಣದ ಪುಷ್ಪಗಳಿದ್ದರು ಸೌಂದರ್ಯ ರಾಶಿಯೊಂದೇ. ಲಕ್ಷಗಟ್ಟಲೆ ಹಣತೆಗಳುರಿದರು ಬೆಳಕಿನ ತೇಜ ಒಂದೇ. ಒಂದೇ ಒಂದೇ ಎಂದೆಂದು ನಾವೊಂದೇ, ನಮ್ಮಯ ಜನಗಣ ಒಂದೇ.
ಪ್ರೀತಿಯ ಕೇಳುಗರೆ, ಮುಂದಿನ ಸಂಚಿಕೆಗಳಲ್ಲಿ ಈ ಪ್ರಶಸ್ತಿ ಪುರಸ್ಕೃತರ ಬಗ್ಗೆ ಪೂರ್ಣ ಪರಿಚಯವನ್ನು ಮಾಡಿಕೊಡುವ ಪ್ರಯತ್ನವನ್ನು ನಾವು ಮಾಡಲಿಕ್ಕಿದ್ದೇವೆ. ಮಕ್ಕಳಿಗೂ ಯುವ ಜನತೆಗೂ ಹಾಗೆಯೇ ಆಸಕ್ತಿ ಇರುವ ನಮ್ಮ ಪ್ರೀತಿಯ ಎಲ್ಲ ಕೇಳುಗರಿಗೂ ಉಪಯುಕ್ತವಾಗಬಹುದೆಂಬ ಆಶಯದೊಂದಿಗೆ ಈ ಕಾರ್ಯಕ್ರಮವನ್ನು ಆರಂಭಿಸಿದ್ದೇವೆ. ಆಲಿಸಿದ ತಮಗೆಲ್ಲ ಧನ್ಯವಾದಗಳನ್ನು ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಸಮಾಪನಗೊಳಿಸುತ್ತಿದ್ದೇವೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗುವ ಎಲ್ರಿಗೂ ನಮಸ್ಕಾರ.
ಮಣ್ಣಿನ ಬಣ್ಣಗಳೇನೇ ಇದ್ದರು ಭುವಿಯ ಹಿರಿಮೆಯು ಒಂದೇ. ದಿಕ್ಕು ದಿಕ್ಕಿನ ಗಾಳಿ ತೀಡಿದರು ಬೀಸುವ ಮಾರುತ ಒಂದೇ. ಮಣ್ಣಿನ ಬಣ್ಣಗಳೇನೇ ಇದ್ದರು ಭುವಿಯ ಹಿರಿಮೆಯು ಒಂದೇ. ದಿಕ್ಕು ದಿಕ್ಕಿನ ಗಾಳಿ ತೀಡಿದರು ಬೀಸುವ ಮಾರುತ ಒಂದೇ. ಮತಧರ್ಮಗಳು ಸಾವಿರವಾದರೂ ಮಾನವತೆಯು ಒಂದೇ. ನಡೆನುಡಿ ವಿಚಾರದಂತರವಿದ್ದರು ಹೃದಯದ ಮಿಡಿತಗಳೊಂದೇ. ಒಂದೇ ಒಂದೇ ಎಂದೆಂದು ನಾವೊಂದೇ, ನಮ್ಮಯ ಜನಗಣ ಒಂದೇ. ಅಗಣಿತ ಭೇದಗಳಿದ್ದರು ಎಂದು ಭಾರತೀಯರೊಂದೇ, ಭಾರತೀಯರೊಂದೇ. ಬಗೆ ಬಗೆ ಸ್ವರಗಳು ಪಲ್ಲವಿಸಿದರು ಸಂಗೀತ ಸಂಗಮ ಒಂದೇ. ಒಂದೇ ಒಂದೇ ಎಂದೆಂದು ನಾವೊಂದೇ, ನಮ್ಮಯ ಜನಗಣ ಒಂದೇ. ಒಂದೇ ಒಂದೇ.
ಭಾರತರತ್ನರು Bharat Ratna ಪ್ರಶಸ್ತಿ ಪುರಸ್ಕೃತರ ಪರಿಚಯಾತ್ಮಕ ಕಾರ್ಯಕ್ರಮ ಕೇಳಿದಿರಿ. ಪ್ರಸ್ತುತಿ KL ವಿದ್ಯಾ ರಾವ್.
ಕಣ್ಣು ಬೇರೆ ನೋಟವೊಂದು, ನಾವು ಭಾರತೀಯರು.
ಈ ಕಾರ್ಯಕ್ರಮ Akashvani Madikeri ಕೇಂದ್ರದಿಂದ ಮೂಡಿಬಂತು.